ತಾರಾ ಬಳಗದ ಬಗ್ಗೆ ಹೇಳೋದಾದರೆ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ? ಆ್ಯಂಡ್ ಫಾರ್ ರಿಜಿಸ್ಟ್ರೇಷನ್ ಅಂತ ಬಂದಾಗ ನಿಮಗೆ ನೆನಪಲ್ಲಿ ಉಳಿಯುವಂಥ ಯಾವುದಾದ್ರೂ ಇನ್ಸಿಡೆಂಟ್ ಶೂಟಿಂಗ್ ಟೈಮಲ್ಲಿ ಆಗಿರುವಂಥದ್ದು ಯಾವುದೊಂದು ಒಳ್ಳೆ ಮೆಮೊರಿ ಇದ್ದರೆ ಶೇರ್ ಮಾಡಬಹುದಾ? ಅದು ಬೇಸರ ಆದರೂ ಆಗಿರ್ಬೋದು ಅಥವಾ ಖುಷಿ ಆದರೂ ಆಗಿರ್ಬೋದು.
ಅಲ್ಲ, ಭಾಳಷ್ಟು ಒಳ್ಳೆ ಮೆಮ್ರೀಸ್ ಇದೆ. ಬೆಂಗಳೂರಲ್ಲಿ ಶೂಟ್ ಮಾಡಿದ್ವಿ, ಉಡುಪಿಲಿ ಶೂಟ್ ಮಾಡಿದ್ದೀವಿ ಆ್ಯಂಡ್ ಸಕಲೇಶ್ಪುರದಲ್ಲಿ. ತಾರಾಗಣದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ರವಿಶಂಕರ್ ಸರ್ ಇದ್ದಾರೆ, Ramesh Bhat sir, Tabla Nani sir, Sudha Belawadi ma'am, Babu Hirannaiah sir and Swathi ma'am. And ಅದಲ್ಲದೆ ನಮ್ಮ ಹಿರಿಯ ನಟರಾಗಿರುವಂತಹ ಉಮೇಶ್ sir, Dingri Nagaraj sir, bank Janardhan sir ಅವರೆಲ್ಲರೂ ಆ್ಯಂಡ್ ಸಿ ಕೈ ಚಂದ್ರು ಸರ್. ಸೊ ಒಂದು ದೊಡ್ಡ ಕ್ಯಾನ್ವಸ್ಸೇ ಇದೆ ಆ್ಯಂಡ್ ಎಲ್ಲ ಪಾತ್ರನೂ ತುಂಬ ಲೈವ್ಲಿಯಾಗಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ ಅಂಡರ್ ವಾಟರ್ ಶೂಟ್ ಮಾಡಿದ್ದೀವಿ ನಾನು ಮತ್ತು ಮಿಲನ್ ಅವರು, ಅದು ಚೆನ್ನಾಗಿತ್ತು. ತುಂಬ ಎಕ್ಸ್ಪೀರಿಯನ್ಸ್ಗಳಿದೆ ಈ ಸಿನಿಮಾ. ನಾನು ಅಂದರೆ ದಿಯಾ ಆದಮೇಲೆ ಆಲ್ಮೋಸ್ಟ್ ಫಸ್ಟ್ ಶೂಟ್ ಮಾಡಿರುವಂಥ, ಫಸ್ಟ್ ಸೈನ್ ಮಾಡಿರುವಂಥ ಸಿನಿಮಾ ಆಗಿರೋದ್ರಿಂದ ಒಂದು ತುಂಬ ದೊಡ್ಡ ಜರ್ನಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಟಾರ್ಟ್ ಆಗಿದೆ, ಈಗ ರಿಲೀಸ್ ಆಗ್ತಿರೋದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ, ಸೊ ಎರ್ ಇಪ್ಪತ್ತ್ನಾಲ್ಕರಲ್ಲಿ. ಸೊ ತುಂಬ ದೊಡ್ಡ ಜರ್ನಿ, ತಂಡದ ಜೊತೆ ತುಂಬ ದೊಡ್ಡ ಜರ್ನಿ. ಸೊ ಅದೆಲ್ಲ ತುಂಬ ಇತ್ತು ಹಾಗೆ.
ಫೈನಲಿ ಜನ ಬಂದು ಥಿಯೇಟ್ರಿಗೆ ನೋಡಬೇಕು, ನಿಮ್ಮ ಕಡೆಯಿಂದ ಬನ್ನಿ ಥಿಯೇಟ್ರಿಗೆ ನೋಡಿ ಅಂತ ಹೇಳೋದಾದರೆ, ಇವತ್ತು ಕೂಡ ನಾವು ದರ್ಶನ್ ಸರ್ ಹತ್ರ ಕ್ವಶನ್ ಕೇಳ್ತಾ ಇದ್ವಿ, ಸರ್ ಹೊಸ ಹೊಸಬ್ರು ಅಂದರೆ ಹೊಸಬ್ರು ಹೊಸ ಬರ್ತಿರೋರು ಒಳ್ಳೆ ಕಂಟೆಂಟ್ಗಳಿದ್ದಾವೆ ಸರ್, ಜನ ಥಿಯೇಟ್ರಿಗೆ ಬರ್ತಿಲ್ಲ ಯಾಕೆ ಅನ್ನೋ ಪ್ರಶ್ನೆಗೆ ಅವ್ರು ಉತ್ತರ ಕೊಟ್ಟಿದ್ದೇನಪ್ಪ ಅಂತ ಹೇಳಿದ್ರೆ, ಫೀಲ್ಡ್ಗೆ ಇಳಿಬೇಕು, ನೀವೀಗೆಲ್ಲ ಎಷ್ಟು ಮೊನ್ನೆ ಎಷ್ಟು ಸತತವಾಗಿ ನಿದ್ದೆ ಊಟ ಬಿಟ್ಟು ಪ್ರಚಾರಗಳು ಮಾಡ್ತಾ ಇದ್ದೀರಾ, ಹಾಗೇನೆ ಜನ ಥಿಯೇಟ್ರಿಗೆ ಬರಬೇಕಂದ್ರೆ ಎಫರ್ಟ್ ಹಾಕಲೇಬೇಕು. ಸೊ ಅದನ್ನು ಸೇರಿಸಿ ಹೇಳೋದಾದ್ರೆ, ಈಗ ಹೊಸಬ್ರು ಬರ್ತಾರೆ, ನಾವು ಹಿಟ್ಟಾಗಿಲ್ಲ ಅಂತ ನೊಂದ್ಕೊಳ್ತಾರೆ, ಅವ್ರಿಗೊಂದು ಸಂದೇಶವನ್ನು ಕೊಡೋದಾದ್ರೆ ಹಾಗೆ.
ಏ ಡೆಫಿನೆಟ್ಲಿ ಅವರು ಹೇಳಿರೋ ಮಾತಲ್ಲಿ ಸತ್ಯ ಇದೆ. Because ಜನರ ಹತ್ರ ಹೋಗಬೇಕು, ಜನರಿಗೆ ಈಗ ಜನರಿಗೆ ಸಿನಿಮಾ ರಿಲೀಸ್ ಆಗಿದೆ ಅಂತ ಗೊತ್ತಿಲ್ಲದೆ ಇದ್ದರೆ ಅವ್ರು ಹೇಗೆ ಬರ್ತಾರೆ, ಸಾಧ್ಯನೇ ಇಲ್ಲ. ಸೊ ಅವ್ರು ಹೇಳಿರೋ ಮಾತು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. And I wish him a very very happy birthday. ನನಗೆ ಭಾಳ ಇಷ್ಟ ಅವರು, ಅಂದರೆ ಅವ್ರಿಗಿರುವಂತಹ ಕ್ರೇಜ್ ಆ್ಯಂಡ್ ಅವರು ಅವರ ಫ್ಯಾನ್ಸನ್ನು ಸೆಲೆಬ್ರಿಟೀಸ್ ಅಂತ ಕರೆಯುವಂಥ ಒಂದು ಪದನೇ ಇದೆಯಲ್ಲ, ಅದರಲ್ಲಿ ಅವರ ಪರ್ಸ್ನಾಲಿಟಿ ತೋರಿಸುತ್ತೆ. So I wish him very happy birthday. ನಮ್ಮ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಫಾರ್ ರಿಜಿಸ್ಟ್ರೇಷನ್ ಖಂಡಿತವಾಗ್ಲೂ ಒಂದು ಒಳ್ಳೆ ಫೀಲ್ ಗುಡ್ ವಾತಾವರಣ ಸೃಷ್ಟಿ ಮಾಡುತ್ತೆ ಥಿಯೇಟ್ರಲ್ಲಿ, that is for sure. And Diya ಟೈಮಲ್ಲಿ ನನ್ನ ಕ್ಯಾರೆಕ್ಟರ್ ತುಂಬ ಅಳಿಸಿತ್ತು ಆದಿ, ಆ್ಯಂಡ್ ಲವ್ ಮಾಕ್ಟೇಲಲ್ಲಿ ನಿಧಿಮಾ ಕ್ಯಾರೆಕ್ಟರ್ ಎಲ್ಲರನ್ನ ಅಳಿಸಿತ್ತು. ಈ ಸಿನಿಮಾದಲ್ಲಿ ನಾವಿಬ್ಬರೂ ಸೇರಿ ನಿಮ್ಮನ್ನು ಅಳಿಸಿರೋದಕ್ಕೆ ಸ್ವಲ್ಪ ನಗ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ ಅಂತ ಹೇಳ್ಬೋದು. ಸೊ ಇದೆಲ್ಲ ಫ್ಯಾಕ್ಟರ್ ಇದೆ. ಆ್ಯಂಡ್ ತುಂಬ ರಿಲೇಟ್ ಆಗುವಂಥ ವಿಷಯಗಳು ತುಂಬ ಇದೆ ನಮ್ಮ ಸಿನಿಮಾದಲ್ಲಿ. ಅಂದರೆ ಆಡಿಯನ್ಸ್ಗಳು ನೋಡಿದ ತಕ್ಷಣ ಅಯ್ಯೋ ಇದು ಹೌದಲ್ಲ, ಇದು ಹಿಂಗಾಯ್ತಲ್ಲ ಹಿಂಗಾಯ್ತಲ್ಲ, ಮದುವೆ ಟೈಮಲ್ಲಿ ಒಂದಷ್ಟು ಸ ಘಟನೆಗಳಾಗುತ್ತೆ, ಅದೆಲ್ಲ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಕಾಮಿಕಲ್ ವೇಯಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಸೊ ಅದೆಲ್ಲ ನಿಮಗೆ ಎಕ್ಸ್ಪ್ಲೋರ್ ಮಾಡಬೇಕು, ತುಂಬ ರಿಲೇಟ್ ಮಾಡಬೇಕು ಆ್ಯಂಡ್ ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ ನೋಡಬೇಕು ಅನ್ನೋದಿದ್ದರೆ For Registration is a must watch.